ಹೊಸಕೋಟೆ ನಗರದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ತಾಲೂಕು ಕಾನೂನು ಸೇವಾ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಅರುಣ್ ಕುಮಾರ್ ರವರು ಉದ್ಘಾಟನೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದಂತಹ ವೆಂಕಟಸ್ವಾಮಿ, ವಕೀಲರ ಸಂಘದ ಉಪಾಧ್ಯಕ್ಷ ನಾಗರಾಜ್, ಜಂಟಿ ಕಾರ್ಯದರ್ಶಿ ಮುನಿರಾಜು, ಖಜಾಂಚಿ ರವಿಕುಮಾರ್, ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಅಧಿಕಾರಿ ಡಾಕ್ಟರ್ ಶಾಂತಲಾ, ತಾಲೂಕು ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್, ಪ್ರಾಂಶುಪಾಲ ರಾಜು, ಪ್ರಮುಖವಾಗಿ ಸಂಪನ್ಮೂಲ ಅಧಿಕಾರಿಗಳಾಗಿ ಆಗಮಿಸಿದಂತಹ ಗಿರೀಶ್ ರವರು ಹಾಜರಿದ್ದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಅರುಣ್ ಕುಮಾರ್ ರವರು ಮಾತನಾಡಿ, ಹದಿಹರೆಯದವರ ವಯಸ್ಸಿನಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಮಾನಸಿಕ ಖಿನ್ನತೆಯಿಂದ ಬಳಲುವವರೇ ಶೇಕಡ 60ರಷ್ಟು ಪ್ರಮಾಣದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲಾಗುತ್ತಿದ್ದಾರೆ. ಆದ್ದರಿಂದ ಖಿನ್ನತೆ ನಿವಾರಣೆಗಾಗಿ ಮನುಷ್ಯನ ಯೋಚನಾ ಲಹರಿ ಬದಲಾಗಬೇಕು. ಆಗ ಮಾತ್ರ ಆತ್ಮಹತ್ಯೆಗಳನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ. ಪ್ರಮುಖವಾಗಿ ಆರೋಗ್ಯ ಇಲಾಖೆ ವತಿಯಿಂದ ಸಹ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ರೂಪಿಸುತ್ತಿದ್ದು, ಆಪ್ತ ಸಮಾಲೋಚನೆ ಮೂಲಕ ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ತಡೆಗಟ್ಟಬಹುದು ಎಂದು ತಿಳಿಸಿದರು.
ಈ ಜನ್ಮ ಸಿಕ್ಕೋದು ತುಂಬಾ ಕಷ್ಟ. ಏನೇನೋ ಜನ್ಮ ನಾವು ನೋಡ್ತಾ ಇರ್ತೀವಿ. ನಮ್ಮ ಏನೋ ಒಂದು ಇತಿಹಾಸವನ್ನು ಅಥವಾ ನಾವು ಪುರಾಣಗಳನ್ನು ಓದಿದಾಗ, ಈ ಒಂದು ಮಾನವ ಜನ್ಮ ಸಿಕ್ಕೋದು ಅಂತಂದ್ರೆ ಅತ್ಯಂತ ಶ್ರೇಷ್ಠವಾದಂತಹ ವ್ಯಕ್ತಿಗಳಿಗೆ ಅಥವಾ ಶ್ರೇಷ್ಠವಾದಂತಹ ಒಂದು ಆತ್ಮಗಳಿಗೆ ಸಿಕ್ಕುವಂತದ್ದು ಅಂತ ಹೇಳಿ. ಇಂಥ ಒಂದು ಆತ್ಮವನ್ನು ಅಥವಾ ಇಂಥ ಒಂದು ಶರೀರವನ್ನು ನಾವು ಆತ್ಮಹತ್ಯೆಯ ಮೂಲಕ ನಾವು ಕೊನೆಗಾಣಿಸ್ಕೊಂತಾ ಇದ್ದೀವಿ ಅಂತಂದ್ರೆ ಅದು ಅತ್ಯಂತ ದುರದೃಷ್ಟಕರವಾದಂತಹ ಒಂದು ಸಂಗತಿ. ಯಾಕೆಂದ್ರೆ ಈ ಒಂದು ಆತ್ಮಹತ್ಯೆಗೆ ನಾವು ಏನು ಸಮೀಕ್ಷೆ ಅಥವಾ ವರದಿಗಳನ್ನು ನೋಡಿದ್ರೆ, ಇದಕ್ಕೆ ಪ್ರಚೋದನೆಯನ್ನು ನೀಡುವ ಒಂದು ಆತ್ಮಹತ್ಯೆಗೆ ಒಳಗಾಗುವಂತ ವ್ಯಕ್ತಿಗಳು ಅಂತಂದ್ರೆ ಒಂದು 15ರಿಂದ 29, 30 ವರ್ಷಗಳ ವಯೋಮಾನದವರು ಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳಿ ನಾವು ಒಂದು ಸಮೀಕ್ಷೆಯಲ್ಲಿ ನೋಡ್ತಾ ಇದ್ದೀವಿ. ಏನಕ್ಕೆ ಈ ಆತ್ಮಹತ್ಯೆ ಆಗ್ತಾ ಇದೆ? ಆತ್ಮಹತ್ಯೆಗೆ ಯಾಕೆ ಮನುಷ್ಯರು ಅಥವಾ ಮಕ್ಕಳಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಯಾಕೆ ಈ ಒಂದು ಆತ್ಮಹತ್ಯೆಗೆ ಪ್ರಚೋದನೆಯನ್ನು ಪಡೆದುಕೊಂಡು ಅವರು ತಮ್ಮ ಜೀವನವನ್ನು ಕೊನೆಗಾಣಿಸ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಅದರಲ್ಲಿ ತುಂಬಾ ಒಂದು ಕಾರಣಗಳನ್ನು ನಿಮಗೆ ಗೊತ್ತಿರ್ಬೋದು. ಈಗ ವಿದ್ಯಾರ್ಥಿಗಳ ದಿಸೆಯಲ್ಲಾಗಿದ್ದರೆ ಅವರು ಎಕ್ಸಾಮ್ಸ್ಗಳಲ್ಲಿ ಫೇಲ್ ಆಗುವಂಥದ್ದು, ಅಥವಾ ತಂದೆ ತಾಯಿಗಳು ಏನಾದರೂ ಬೈತಾರೆ ಅಂತಲೋ, ಅಥವಾ ತಮ್ಮ ಸಹಪಾಠಿಗಳಲ್ಲಿ ಒಂದು ರ್ಯಾಗಿಂಗಿಗೆ ಅಥವಾ ಇನ್ನೊಂದಕ್ಕೆ ಒಳಗಾಗಿ ಆಗುವಂಥ ಒಂದು ಪ್ರಚೋದನೆಗೆ ಒಳಗಾಗುವಂಥದ್ದು ಇರ್ಬೋದು, ಅಥವಾ ಏನಾದರೂ ಎಕ್ಸಾಮ್ಸಲ್ಲಿ ಫೇಲ್ ಆಗಿದ್ರೆ ಅಥವಾ ಮಾರ್ಕ್ಸ್ಗಳನ್ನ ಕಡಿಮೆ ಬಂದಾಗ ನಾವು ಸಮಾಜಕ್ಕೆ ಏನೋ ಒಂದು ಮುಖ ತೋರ್ಸೋದಕ್ಕೆ ಆಗೋದಿಲ್ವಾ ಅನ್ನೋ ಒಂದು ರೀತಿಯಲ್ಲಿ ಈ ಒಂದು ಆತ್ಮಹತ್ಯೆಗೆ ಕಾರಣವನ್ನು ನಾವು ಹುಡ್ಕೋಬೋದು. ಅಥವಾ ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ಈ ಪ್ರೀತಿ ಪ್ರೇಮ ಅನ್ನೋ ಒಂದು ದೊಡ್ಡ ಒಂದು ಕೆಟ್ಟ ಒಂದು ವ್ಯವಸ್ಥೆ ಆಗೋಗ್ಬಿಟ್ಟಿದೆ ಅದು.
ಅದು ಸಹಜ. ಯಾಕೆಂದ್ರೆ ನಮ್ಮ ಮಾನವ ವೃತ್ತಿನಲ್ಲಿ ಈ ಒಂದು 18 ಅಥವಾ ಏನಿದೆ ಒಂದು ಹೈಸ್ಕೂಲ್ ಮಟ್ಟ, 8 ಅಂದ್ರೆ 8ರಿಂದ ಅಥವಾ 10ನೇ ತರಗತಿ ಅಥವಾ PUC ವರೆಗೂ ಏನಿದೆ ಈ ಮಟ್ಟದಲ್ಲಿ ಮನುಷ್ಯನ ಒಂದು ಆರೋಗ್ಯದಲ್ಲಿ ಯಾರಾಗಿರ್ಬೋದು, ಅದು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಅಲ್ಲಿ ಒಂದು ಸ್ವಲ್ಪ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಆದಾಗ ಈ ರೀತಿಯಾದ ಒಂದು ಆಕರ್ಷಣೆಗಳಿಗೆ ಒಳಗಾಗುವಂಥದ್ದು. ಅದೇ ನೀವು ನೋಡಿರ್ಬೋದು, ಈ ಕಾಲೇಜು ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಅವರಲ್ಲಿ ಈ ರೀತಿಯಾದಂಥ ಒಂದು ಮಟ್ಟ ಕಡಿಮೆ. ಅವ್ರಿಗೆ ಅಂದ್ರೆ ಆ ಯೋಚನಾ ಲಹರಿ ಇರ್ತದೆ, ಮುಂದೆ ಆಗುವಂಥ ಅನಾಹುತಗಳ ಬಗ್ಗೆ ಅವರು ಯೋಚನೆ ಮಾಡುವಂಥ ಒಂದು ಶಕ್ತಿ ಇರ್ತದೆ. ಈ ಹಂತದಲ್ಲಿ ಸ್ವಲ್ಪ ಕಷ್ಟ, ಅದು ಆಕರ್ಷಣೆಗೆ ಒಳಗಾಗಿ ಆಗುವಂಥದ್ದು ಅಂತ ನನ್ನ ಭಾವನೆ. ವೈದ್ಯಕೀಯರು ಸಹ ಅದೇ ಹೇಳ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಈ ಒಂದು ಆಕರ್ಷಣೆಗೆ ಒಳಗಾದಾಗ ಅವರ ಸಾಹಿತ್ಯ ಅಥವಾ ಸನ್ನಿಹ ಬೇಕು ಅನ್ಸುತ್ತೆ, ಅಥವಾ ಅವ್ರ ಜೊತೆ ಮಾತಾಡಬೇಕು ಅನ್ಸುತ್ತೆ. ಈ ರೀತಿಯಾದಂಥ ಒಂದು ಮನಸ್ಸಿನಲ್ಲಿ ಆಗುವಂಥ ಒಂದು ತಳಮಳ ಅಥವಾ ಸಮತೋಲನೆಯ ಭಾರದಿಂದ ಅಥವಾ ಸಮತೋಲನೆ ಇದರಿಂದ ಈ ಒಂದು ವ್ಯವಸ್ಥೆಗೆ ಒಳಗಾಗುವಂಥ ಸಾಧ್ಯತೆ ಇದ್ದು, ಅದು ಆ ನಂತರದಲ್ಲಿ ಏನಾದರೂ ವಿರೋಧಗಳು ವ್ಯಕ್ತಪಟ್ಟಾಗ ಆತ್ಮಹತ್ಯೆಗಳನ್ನು ನಾವು ಆತ್ಮಹತ್ಯೆಗೊಳಗಾಗುವಂಥ ಒಂದು ಒಳಗಾಗ್ತಾ ಇದೆ. ಇಷ್ಟೊಂದು ಮಟ್ಟದಲ್ಲಿ ಹೋಗುವಂಥದ್ದು ಯಾಕೋ ಒಂದು ಈ ಸಮಾಜಕ್ಕೆ ನಾವು ಒಂದು ಕೆಟ್ಟ ಸಂದೇಶವನ್ನು ನೀಡ್ತಾ ಇದ್ದೀವಿ ಅಂತ ನಿಮಗೆಲ್ಲ ಗೊತ್ತಿದೆ. ನಾವು ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಒಂದು ಕಾಲೇಜಿಗಾಗಿರ್ಬೋದು, ಒಂದು ಎಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ ಅಂತ. ತಾಯಿ ಆದವರು 9 ತಿಂಗಳು ಹೊತ್ತು ಎತ್ತು ಆ ರೀತಿಯಾದಂಥ ಕಷ್ಟಗಳನ್ನು ಅನುಭವಿಸಿ ಅವರು ನಮ್ಮನ್ನ ಈ ಭೂಮಿ ಮೇಲೆ ತಂದಿದ್ದಾಗ ಅವರ ಒಂದು ಶ್ರಮಕ್ಕೆ, ಅವರ ಒಂದು ನೋವಿಗೆ ನಾವು ಈ ರೀತಿ ಉತ್ತರ ಕೊಡೋದು ಅಂತಂದ್ರೆ ಅದು ನಾವು ನಮ್ಮ ಆತ್ಮಸಾಕ್ಷಿಗೆ ಮಾಡುವಂತ ಮೋಸ ಅದು.
ನೋಡಿ ಮಕ್ಕಳೇ, ಇವತ್ತು ಕಾರ್ಯಕ್ರಮ ಯಾವ ಉದ್ದೇಶಕ್ಕಾಗಿ ತಮ್ಮ ಕಾಲೇಜನ್ನು ಆಯ್ಕೆ ಮಾಡಿಕೊಂಡು PU, first PU second PU ಇರೋದಲ್ಲ, ಯಾಕೆ ಆಯ್ಕೆ ಮಾಡ್ಕೊಂಡ್ರಂತ ಹೇಳ್ತಾರೆ. ಯಾಕಂದ್ರೆ ಇಷ್ಟೊತ್ತು ಎಲ್ಲ ಭಾಷಣಗಳೆಲ್ಲ ಕೇಳಿದಿರಿ, ಸುಮಾರು ಒಂದು ಗಂಟೆ ಹೊತ್ತು ಹೇಳ್ತೀರಾ? ಎಸ್, ಎನಿಬಡಿ? ಹಾ ಹಾ ಅದಕ್ಕ ಹಾ ಓಕೆ, ನೆಕ್ಸ್ಟ್. ಹಾ, ಮತ್ತೇನು ಕೇಳಿಲ್ಲ ನೀವು ಹಂಗಾದ್ರೆ. ನ್ಯಾಯಾಧೀಶ ಸಹ, ಯಾಕಂದ್ರೆ ನ್ಯಾಯಾಲಯನೇ ಇಲ್ಲಿ ನಿಮ್ಮ ಕಾಲೇಜಿಗೆ ಬಂದಿದೆ. ಹಾ, ಏನ್ ಕೇಳಿದ್ರ ಹಂಗಾದ್ರೆ ತಾವು? ಹಾ, ವೆರಿ ಗುಡ್. ಅಲ್ಲಿ ನೋಡಿ ಹೆಣ್ಮಕ್ಳು, ಅದಕ್ಕೆ ಯಾವಾಗ ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನೋದು. ಇವತ್ತು ಕಾರ್ಯಕ್ರಮ ಉದ್ದೇಶ, ನೀವೆಲ್ಲ ಮೂಲೆ ಮೂಲೆಯಿಂದನೂ ಬಂದಿದ್ದೀರಿ ಅಲ್ವಾ? ನಿಮಗೆ ಅವೇರ್ನೆಸ್ ಮಾಡಿದ್ರೆ ನೀವೆಲ್ಲಾನು ಹೋಗಿ, ಹಾ, ವೆರಿ ಗುಡ್. ಅದು ಅವೇರ್ನೆಸ್ ಪ್ರೋಗ್ರಾಮ್. ಮತ್ತೆ ಈಗೊಂದು ಪ್ರತಿಜ್ಞೆ ಮಾಡಿದ್ರಿ, ಜ್ಞಾಪಕ ಇದೆಯಾ?
ಪ್ರತಿಜ್ಞೆ ತಗೊಂಡಿದ್ದೀರಿ ಅಲ್ವಾ? ಪ್ರತಿಜ್ಞೆಯನ್ನು ತಪ್ಪದ್ರೆ ಏನಾಗುತ್ತೆ ಹೇಳ್ರಿ? ಅದಕ್ಕೇನೆ ತಮಗೇನಾದ್ರೂ ಯಾರಾದ್ರೂ ಖಿನ್ನತೆಗೆ ಒಳಗಾಗಿರೋಂಥವ್ರು ಯಾರಾದ್ರೂ ಗಮನಿಸಿದ್ರೆ ತಾವದು ಅವ್ರಿಗೆ ಹೇಳ್ಬೇಕು ಅಟ್ಲೀಸ್ಟ್. ಈಗ ನೋಡಿ, ಈಗ ಹೇಳಿದ್ರು ಮನೋವೈದ್ಯರಿದ್ದಾರೆ ಅಂತವ್ರ ಹತ್ರ ಕರ್ಕೊಂಡೊಂದು ಸಹಾಯ ಮಾಡ್ಬೇಕು. ಅವಾಗಲೇ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ನಮ್ಮ ಸಾರ್ಥಕ ಆಗ್ತೈತೆ. ಮಾಡ್ತೀರಲ್ಲ?